ಹಲೋ ಗೈಸ್, WPL auction ಮುಕ್ತಾಯವಾಗಿದೆ. ಇನ್ನು ಸ್ಟಾರ್ ಆಟಗಾರರನ್ನು RCB ಖರೀದಿ ಮಾಡಿದೆ. WPL mini ಆಕ್ಷನ್ನಲ್ಲಿ RCB ಖರೀದಿ ಮಾಡಿದ ಆಟಗಾರರ ಪಟ್ಟಿ ಈ ಕೆಳಗಿನಂತಿದೆ. ಅಂದರೆ ಒಟ್ಟಾರೆಯಾಗಿ ನಾಲ್ಕು ಜನ ಆಟಗಾರರನ್ನು RCB ಖರೀದಿ ಮಾಡಿದೆ. ಇನ್ನು ಮೊದಲನೇದಾಗಿ RCB ತಂಡ ಯಾರನ್ನು ಖರೀದಿ ಮಾಡಿದಪ್ಪ ಅಂದರೆ ನೋಡ್ಬೋದು. ಇನ್ನು ಪ್ರೇಮ ರಾವತ್ ಅವರನ್ನು 1.20 ಕೋಟಿ ರೂಪಾಯಿಗೆ ಖರೀದಿ ಮಾಡಿದರೆ, Joshita vj ಅವರು 10 ಲಕ್ಷಕ್ಕೆ RCB ತಂಡಕ್ಕೆ ಬಂದರು. ಇನ್ನು Raghvi bist ಅವರು 10 ಲಕ್ಷಕ್ಕೆ RCB ತಂಡಕ್ಕೆ ಬಂದರೆ, ಇನ್ನು Jaghravi pawar ಕೂಡ 10 ಲಕ್ಷಕ್ಕೆ RCB ತಂಡಕ್ಕೆ ಎಂಟ್ರಿ ಕೊಟ್ಟರು. ನಾಲ್ವರು ಸ್ಟಾರ್ ಆಟಗಾರ್ತಿಯರು RCB ತಂಡಕ್ಕೆ WPL 2025 ಆಡೋದಕ್ಕೆ ಬಂದಿದ್ದಾರೆ. ಇದು ಏನಪ್ಪ ಅಂದರೆ RCBಯ ಸೋಲ್ಡ್ ಆದ ನಾಲ್ಕು ಜನ ಆಟಗಾರ್ತಿಯರ ಪಟ್ಟಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಈ ನಾಲ್ಕು ಜನ ಸ್ಟಾರ್ ಆಟಗಾರ್ತಿಯರನ್ನಪ್ಪ ಅಂದರೆ RCB playing 11 ಬರ್ತಾರೆ ಅಂದ್ಕೊಳ್ಳೋದ್ರೆ ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಆಲ್ರೆಡಿ RCB ತಂಡದ ಪ್ಲೇಯಿಂಗ್ 11 ಕೂಡ ಇಲ್ಲಿ ಫಿಕ್ಸ್ ಆಗಿದೆ, ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ RCB ನಾಲ್ಕು ಜನ ಆಟಗಾರ್ತಿಯರು ಸೋಲ್ಡ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿ RCB ತಂಡ ಹೇಗಿದೆ ಅಂತ ಕಮೆಂಟ್.